ನನ್ನ ಬ್ಯಾಗ್ನಾಗಿದ್ದ ಪೆನ್ನೂ ಇರಲ್ಲ, ಏನೂ ಇರಲ್ಲ, ಎಲ್ಲ ಹೊಸ ಎಕ್ಸೈಸು ಅದೂ ಇರಲ್ಲ. ನಮ್ಮ ಚಿಕ್ಕಮ್ಮನೆ ಏನೋ ಮಾಡ್ತೈತೆ. ಎಲ್ಲಿ ನನ್ನ ಬ್ಯಾಗ? ಋತು ಅಕ್ಕ ಇದ್ದಿದ್ರೆ ಋತು ಅಕ್ಕರ ಮನೇಲಿ ಇಕ್ತಿದ್ದೆ ಬುಕ್ಗಳೆಲ್ಲ. ನಮ್ಮ ಚಿಕ್ಕಮ್ಮ ಹಿಂಗೆಲ್ಲ ಹಾಳು ಮಾಡ್ತೈತೆ ಇವಾಗ. ಅವಳು ಚೆನ್ನಾಗಿ ಓದಲ್ವಲ್ಲ ದೀಪಿ, ಅದಕ್ಕೆ ಹಿಂಗೆ ಮಾಡ್ತೈತೆ.
ಪಾಪ ನಮ್ಮ ಅಕ್ಕ ಯಾಕ ಸಪ್ಪಗ ಇದ್ದಾಳೆ ಯಾಕಪ್ಪ? ಅಕ್ಕ, ಅಕ್ಕ, ಯಾಕೆ ಸಪ್ಪಗ ಇದೆಯಾ?
ಗುಂಡ, ನನ್ನ ಬ್ಯಾಗ್ದಾಗ ಇಕ್ಕಿದವು ಹೊಸ ಎಕ್ಸೈಸು ಪೆನ್ಗಳು, ಮತ್ತು ಒಂದು ಪಟ್ನ ಪೆನ್ಸಿಲ್ಲು ಎಲ್ಲ ಇದ್ವು ಕಣ. ಯಾತ್ರವೂ ಇಲ್ಲ. ಎಲ್ಲ ಚಿಕ್ಕಮ್ಮ ತಗೊಂಡು ಎಲ್ಲ ಅವಳಿಗೆ ಕೊಡುತ್ತೆ ಅನ್ಸುತ್ತೆ. ಎಲ್ಲ ಎಲ್ಲ ಬಚ್ಚಿಕುತ್ತೆ ತಗೊಂಡು. ಪೆನ್ಗಳೆಲ್ಲ ಇದ್ವು, ಇಲ್ವೇ ಇಲ್ಲ. ನಾನು ನೋಡೋಣ ಎಲ್ಲೈತೆ ಅಂತೇಳಿ ಹೋದರೆ ಸಿಗಲೇ ಇಲ್ಲ. ನೋಡಿ ಎಷ್ಟು ಎಷ್ಟೆಲ್ಲ ಹುಡುಕಿ ಅದೇ ಬಂದೆ.
ನಮ್ಮ ಚಿಕ್ಕಮ್ಮನೆ ಏನೋ ಮಾಡ್ತೈತೆ. ದೀಪಿ ಓದಲ್ಲಲ್ಲ, ಮಿಸ್ಸು ಹಂಗೆ ಅಂತ ಹೇಳಿರಲ್ಲ ಸ್ಕೂಲಾಗೆ. ಅದಕ್ಕೆ ಚಿಕ್ಕಮ್ಮಂಗೆ ಒಟ್ಟುರಿ ಬಂದೈತೆ. ಅದಕ್ಕೆ ಒಟ್ಟುರಿಗೆ ಹಿಂಗೆ ಮಾಡ್ತೈತೆ. ಒಟ್ಟುರಿ ನಮ್ಮ ಚಿಕ್ಕಮ್ಮಂಗೆ, ದೀಪಿ ಓದಲ್ಲ ಅಂತ.
ಅಯ್ಯೋ, ನಾವೇನು ಮಾಡೋಣ? ಅವಳು ಓದಿಲ್ಲ ಅದಕ್ಕೆ ನಮ್ಗೆ ಯಾಕೆ ಹಿಂಗೆ ಮಾಡ್ಬೇಕು ನಮ್ಮ ಚಿಕ್ಕಮ್ಮ? ಮತ್ತೆ ನಮ್ಮ ಚಿಕ್ಕಮ್ಮನೇ ಮಾಡೋದು ನನಗೆ ಗೊತ್ತೈತೆ. ಇನ್ಯಾರು ಮಾಡಲ್ಲ, ಇನ್ಯಾರು ಮಾಡಲ್ಲ ಇದನ್ನು. ಯಾರು ಗೊತ್ತಾರೆ ಹೇಳೋ ಗುಣ ನಮ್ಮ ಮನೆ ಯಾಕೆ ನಮ್ಮ ಚಿಕ್ಕಮ್ಮನೇ ಮಾಡ್ತಾ ಇರೋದಿನ್ನ. ಅಪ್ಪ ಹೇಳಿರಿ, ಅಪ್ಪ ಹೆಚ್ಚುಕಟ್ಟಾಗಿ ಕೇಳಮ್ಮ ನೀನು ಅಂತೈತೆ.
ಅದಕ್ಕೆ ನಾನು ಬೇಡ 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 ಅಂದಿದ್ದು ನೀನೇ. ಹ್ಞೂ, ಆ ಅಪ್ಪನೂ ಹಂಗೇನೆ. ನಾನು ಅದಕ್ಕೆ ಆ ಚಿಕ್ಕಮ್ಮನ ಬುದ್ಧಿ ಗೊತ್ತು, ನಮ್ಮ ಮನೆಯಾಗ ಬೇಡ, ಅವ್ರು ಬೇರೆ ಇರಲಿ ಅಂತ ಹೇಳಿ ಹೇಳಿದ್ದು. ಹ್ಞೂ, ನೀನೇ ಕೇಳಲಿಲ್ಲ. ಹ್ಞೂ, ಅವರು ಬೇರೆ ಇರಬೇಕು, ನಮ್ಮ ಚಿಕ್ಕಮ್ಮರು ಬೇರೆ ಇದ್ದರೆ ಚೆನ್ನಾಗಿರ್ತಿತ್ತು, ಬೇರೆ ಇರಬೇಕಾಗಿತ್ತು. ಹೊಡ್ಕಂಡೆ ನಮ್ಮ ಅಪ್ಪಗೆ. ಹ್ಞೂ, ನನ್ನೇ ಹೋಯ್ತು ಅವಾಗ. ಹ್ಞೂ, ಬಿಡೋ, ಏನು ಮಾಡೋಕ್ಕಾಗುತ್ತೆ ಅಂತ. ನೋಡು, ಅಂದರೆ ನಮಗೆ ಅವ್ರು ಎಷ್ಟು ತೊಂದರೆ ಮಾಡ್ತಾರೆ. ನಾವು ಹೆಂಗಾತ ನೆಮ್ಮದಿಯಾಗಿದ್ವಿ. ನಾನು ನಮ್ಮ ಅಕ್ಕಯ್ಯ, ನಮ್ಮ ಅಕ್ಕ ಇಲ್ಲದೆಲ್ಲ ತೊಂದರೆ ಕೊಡೋಕ್ಕೆ ನಮ್ಮ ಅಪ್ಪಯ್ಯ ಕರ್ಕೊಂಬಂತು. ಹ್ಞೂ, ಎಲ್ಲ ನಮ್ಮ ಅಕ್ಕಯ್ಯನೇ ಮಾಡಬೇಕು.
ಯಾಕ ಮರ, ಯಾ ಪಟಿ ಸಿಟ್ಟಾಗ್ತಿ ಗುಂಡ? ಅಬ್ಬ ಅಬ್ಬ, ನೋಡ ಮರ, ಯಾಲೆ ನನ್ನ ಮೇಲೆ ಸಿಟ್ಟಾಗಂಗೆ ಆಗ್ಬಿಟ್ಟಲ್ಲೋ. ಅಲ್ಲೇ ತಿರಿಕೆಮಂಗೆ ಆಗ್ಬಿಟ್ಟಪ್ಪ.
ಅಲ್ಲಿ ನೋಡು. ಹ್ಞೂ, ನಾನು ಇಪ್ಪಟ್ಟು ಮಾತಾಡೋದೆ, ನಾನಂತೂ ಸುಮ್ಕಿರಲ್ಲ. ಹ್ಞೂ, ಅಲ್ಲ ಕಣಪ್ಪ, ಅಕ್ಕ ಏನವ ಎಲ್ಲ ಚಿಕ್ಕಮ್ಮ ತಗೊಬಿಟ್ಟು ಎಲ್ಲ ಹಾಳು ಮಾಡಿಕ್ಕೈತೆ. ಪೆನ್ಸಿಲ್ಲು ಪೆನ್ನು ಎಲ್ಲ ಒಂದೊಂದು ಪಟ್ನ ಅವ್ರು ಮಿಸ್ಸು ಹೊಸ ಕೊಡಿಸಿದ್ರಂತೆ. ಎಕ್ಸೈಸ್ಗಳು ಎಲ್ಲ ಇಲ್ವಂತೆ. ನೆನ್ನೆ ನೋಡಿದ್ರೆ ನೋಟ್ಸ್ಗಳಕ್ಕೈತೆ ಚಿಕ್ಕಮ್ಮ, ಇವತ್ತು ನೋಡಿದ್ರೆ ಹಿಂಗೆ ಮಾಡೈತೆ. ಅವಳಿಗೂ ಪಾಪ ಒಂದು ಬರಿದಂಗೆ ಎಲ್ಲನೂ ಬರೆಯೋಕ್ಕಿರ್ದ ಇಲ್ದಂಗೆ ಎಲ್ಲ ತಗೊಂಡೈತೆ ಪಾಪ. ಹ್ಞೂ, ನಮ್ಮ ಅಕ್ಕ ಎಲ್ಲ ಕೆಲಸ ಮಾಡಿ ಬರ್ಕೋಬೇಕು ಅಂತಾಳೆ. ನಾನು ನೋಡೋ ತನಕ ನೋಡ್ತೀನಿ, ನಾನು ಇಪ್ಪಟ್ಟು ಮಾತಾಡ್ತೀನಿ ಕಣಪ್ಪ, ನಾನೇನು ಹೆದ್ರಿಕೆ ಮಲ್ಲ.
ಹ್ಞೂ, ನನ್ನೇ ಬೈತಿಯಲ್ಲ ಮಾರಾಯ. ತಡಿ ಕೇಳ್ತೀನಿ, ಏನು ಮಾಡೋಣಪ್ಪ ಅವಳನ್ನ. ಹ್ಞೂ, ಮನೆಯಾಗಿದ್ಮೇಲೆ ಇಂಥ ಮಾಡಿರಿ ಹೆಂಗೆ ಅಂತ. ಹ್ಞೂ, ಇವತ್ತು ನಿನ್ಗೆ ಬರ್ಕಮ್ಮಕ್ಕೆ ಒಂದು ಇರಲಿಲ್ಲ ಏನಮ್ಮ ಪೆನ್ಗಳು?
ಒಂದೂ ಇಲ್ಲ ಕಣಪ್ಪ. ಹ್ಞೂ, ಒಂದು ಇಲ್ಲ. ಹೊಸವು ಇಕ್ಕೊಂಡು ಹೋಗಿದ್ದೀನಿ. ಅಲ್ಲಿ ಪೆನ್ನಿಲ್ಲ ಅಂತ ಹೇಳಿದ್ರೆ ಅವ್ರು ಬೈಯಲ್ವೇ? ಅವ್ರು ಕೊಡಿಸಿರ್ತಾರೆ. ಅವರು ಪೆನ್ನು ಪೆನ್ಸಿಲು ಎಲ್ಲ ನನಗೆ ಒಂದೊಂದು ಪ್ಯಾಕೆಟ್ ಕೊಡ್ಸವ್ರೆ. ಇವ್ನಿಗೆ ಒಂದೊಂದು ಪ್ಯಾಕೆಟು, ನನಗೆ ಒಂದೊಂದು ಪ್ಯಾಕೆಟು. ಅಲ್ಲಿ ನಾನು ಬರ್ಕೊಂಬಕ್ಕಿಲ್ಲ ಅಂತ ಅವ್ರವ್ರನ್ನೂ ಕೇಳಿದರೆ ನೋಡಿ ಕೊಡ್ಸಿದ ಮೇಲೂ ಇವ್ರು ಹೆಂಗೆ ಕೇಳ್ತಾರೆ ಅನ್ಕಮಲ್ವೇ? ಅದಕ್ಕೆ ನನಗೆ ಒಂಥರ ಹೋಗತ್ಲಾಗೆ. ಈ ಚಿಕ್ಕಮ್ಮ ಯಾಕೆ ಹಿಂಗೆ ಮಾಡ್ತಾಯ್ತೋ ಏನೋ. ಯಾಕ ಬೈತಾ ಇದ್ದಾನಲ್ಲ ಬಸವಣ್ಣಯ್ಯ ನಿನ್ನೇನೆ ಗುಂಡ.
ನೋಡಮ್ಮ, ನಾವು ಸುಮ್ಕಿದ್ರೆ ಹುಡುಗರು ತಿರಿಕೆ ಬಿಡ್ತವೆ ಎಂಬುದಕ್ಕೆ ಮತ್ತೆ ಅವಳಿಗೆ ಯಾರು ಮರ್ಯಾದೆ ಕೊಡಲ್ಲ ನಮ್ಮ ಸೌಡಿಗಿನ ಮೇಲಿಂದ. ಹುಡುಗರೆಲ್ಲ ತಿರ್ಕೊಂಡ್ರೆ ಅಷ್ಟೇ, ಅವಳಿಗೆ ಮರ್ಯಾದೆ ಇರಲ್ಲ. ನಾನು ಹೇಳೋದಕ್ಕೆ ನಾನು ಸುಮ್ಕತ್ತೆ ನಮ್ಮ ಗುಂಡ ನಾನೇನ ಪಾಪ ಹಂಗೆ ಬೈದ್ಬಿಡು ನಿಮ್ಮ ಚಿಕ್ಕಮ್ಮನ ಅಂಥದ್ದು ಏನಾನ ಮಾಡಿರಿ ಅಂತೇಳಿ ಹೇಳ್ಬಿಟ್ರಿ ಸೆಂಡಕ್ಕೆ ಬೈದ್ಬಿಡ್ತಾನೆ ಅವನು. ಹ್ಞೂ, ಒಳ್ಳೆನಲ್ಲ ನಮ್ಮ ಗುಂಡ. ನೋಡ ನೋಡ ತಕ ನೋಡ್ತಾನೆ, ಸಿಟ್ಟು ಬಂದ್ರೆ ಅವನು ಏನಿಲ್ಲ, ಒಳ್ಳೆನಲ್ಲ. ಹ್ಞೂ, ಹುಡುಗರು ತಿರಿಕೆ ಬಿಟ್ರೆ ಅಷ್ಟೇ, ಮುಂದಕ್ಕೆ ಮಾತಾಡೋಕ್ಕಾಗಲ್ಲ. ಅಲ್ಲ ನೋಡಮ್ಮ ನಾಗಮ್ಮ, ಎಲ್ಲನ ಚೆನ್ನಾಗಿ ಓದ್ತಾರೆ ಅಂತ ಹೇಳೋದಕ್ಕೆ ಯೋಟು ಎಲ್ಲ ಒಟ್ಟುರ್ಕೊಂಡು ಇವ್ರ ಮೇಲೆ ಅವರ ಪೆನ್ನು ಪೆನ್ಸಿಲ್ ಎಲ್ಲ ಪಾಪ ಅವರು ನನ್ನ ಪಟ್ನ ಒಂದೊಂದು ಪಟ್ನ ಕೊಡಿಸಿ ಅವರೆಲ್ಲ ಅವನ್ನೆಲ್ಲ ತಗೊಂಡು ಹಸಿ ಎಕ್ಸೈಸ್ಗಳು ತಮ್ಮದು, ಆ ನೋಟ್ಸ್ಗಳೆಲ್ಲ ಬೊಚ್ಚಿಕ್ಕೋದು, ಇವನ್ನೆಲ್ಲನೂ ಬಚ್ಚಿಕ್ಕೋದು ಹಂಗೆ ಮಾಡ್ತಾ ಇದ್ದಾಳೆ. ಅಲ್ಲ ನೋಡಿ ನಾಗಮ್ಮ, ಇಂಥವು ಯಾರನ್ನ ಮಾಡ್ತಾರೆ ನಮ್ಮ ಮನೆಯಾಗಿದ್ಮೇಲೆ? ಬರಲಿ ಅವಳು ಬಂದಾಗ ಇದ್ದಾವೆ ಬೈನ ಬರಲಿ ಅವಳಿಗೆ ಇದ್ದಾವೆ. ನಾಗಮ್ಮ ಬಂದಮೇಲೆ ಸುಮ್ಮನೆ ನೀನು ಬೈಕೆಮದಂತೆ ಬೈಕೆ, ಸುಮ್ಮನೆ ಆಗಲ್ಲ ನೋಡು ಬಸಪ್ಪ ನನ್ನ ಹೆಂಗೆ ಬೈತು, ಆ ಹುಡ್ಗಿನೂ ಒಳ್ಳೇದಲ್ಲ. ಹ್ಞೂ, ನಾನು ಒಂದಿಟ್ಟು ಹಿಂಗೆ ಕರೆದೆ ಯಾತ್ಕನ ಬರಲಿಲ್ಲ ಅಂತ ಸುಮ್ಮನೆ ಹಿಂಗೆ ಬೈಕೆ ನೋಡೋಣದಿಲ್ಲ. ಅವಳು ಬಾಯಾಗ ಏನು ಬರುತ್ತೆ ಅದನ್ನ ಬಾಯಿ ಬಿಡಿಸ್ಬೇಕು ಅವಳ ತಾಯಿ. ಹ್ಞೂ, ಅವಳೇ ಮಾಡಿರೋದಂಬದು ನಮಗೆ ಗೊತ್ತು. ಇನ್ಯಾರು ಈಗಳಮ್ಮ ನಮ್ಮ ಮನೆಗೆ ಇನ್ಯಾರು ಬರ್ತಾರೆ ಹೇಳಮ್ಮ? ಹ್ಞೂ, ಇನ್ಯಾರು ಬರ್ತಾರೆ ಹೇಳಮ್ಮ? ಯಾರು ಬರಲ್ಲ. ಹ್ಞೂ, ಯಾರು ಬರಲ್ಲ ಕಣಮ್ಮ. ಇನ್ಯಾರು ಓದ್ಕೊಂಡು ಹೋಗ್ಯವ್ರೆ ಎಂಬಕ್ಕೆ ಅವಳೇನೆ ಏನೋ ಮಾಡ್ಯವಳೆ.
ಆ ಚಿಕ್ಕಮ್ಮನೆ ಮಾಡಿರೋದು ನನಗೆ ಗೊತ್ತೈತೆ. ಹ್ಞೂ, ಎಲ್ಲ ಎಲ್ಲ ನಮ್ಮ ಹಾಳು ಮಾಡಿಕ್ಕಿರೋದು ಆ ಚಿಕ್ಕಮ್ಮನೇ.
ಬಿಡು, ನಿಮ್ಮಪ್ಪ ಯಾಕೆ ಹೇಳ್ತೈತಿ. ಹ್ಞೂ ಸರಿ ಆಯ್ತು ಹೇಳ, ಹಂಗೆ ಮಾಡ್ತೀನಿ. ಬಂದಾಗ ಹಂಗೆ ಅಂಬ್ತೀನಿ ಅದೆಲ್ಲ ನೋಡೋಣ. ಹ್ಞೂ, ಏನಂತಾಳೆ ಅಂತ ಹೇಳಿ ಹಂಗೆ ಅಂಬ್ತೀನಿ ಒಂದು ಮಾತು. ಹ್ಞೂ ನೋಡೋಣ ಏನು ಅನ್ಬೋದು ಅಂತ ಹೇಳಿ. ನಾನು ಏ ಈಗಳಮ್ಮ ಆ ಬಸಪ್ಪ ಯಾತ ಕೇಳ್ದೆ ಕೊಡಲೇ ಇಲ್ಲ ಕಣೆ. ಹ್ಞೂ ನೀನಾದರೂ ಆಸೆ ಸೊಡಮ್ಮ ಅಂತ ಒಂದಿಟ್ಟು ಉಬ್ಬಿಸ್ತೀನಿ. ಹ್ಞೂ ಒಪ್ಪಿಸಿ ಒಂದಿಟ್ಟು ಹಂಗೆ ಬಾಯಿ ಬಿಡಿಸ್ತೀನಿ. ಹ್ಞೂ ಏ ನನಗೆ ಚೆನ್ನಾಗಿ ಓದ್ತಾಳೆ ಸೋತ್ತಾಳೆ ಅಂತ ಎಲ್ಲರೂ ಅಂತಾರೆ. ಹ್ಞೂ ಅವಳು ಹಿಂಗೆ ಕರ್ದೆ ಯಾಕನ ಬರಲಿಲ್ಲ ಅಂತ ಸುಮ್ಮನೆ ಹಿಂಗೆ ಬೈಕೆ ಮಾಡಂಗೆ ಬೈಕೆ ಅಂತೀನಿ. ಹ್ಞೂ ಪಾಪ ಹಿಂಗೆ ಮಾಡಿರಿ, ಓದೋ ಹುಡುಗರ ವ್ಯಾಕ್ಸಿನ್ಗಳು ಇಂಥವೆಲ್ಲ ಮಾಡಿರಿ, ಇಂಥವು ಮಾಡಬಾರ್ದು. ಹ್ಞೂ ಯೋಟೆ ಇರಲಿ ಅವಳು, ಓದೋ ಮಕ್ಳಿಗೆ ಇಂಥದ್ದು ಮಾಡಬಾರ್ದು. ಹ್ಞೂ ನನಗೂ ಬೋಲ್ಸಿಟ್ಟು ಬರೋದು ಕಣ ಬಸಣ್ಣಯ್ಯ, ನೀನೇನೇನು ಅವಳು ಮಾಡಿರೋ ಇದಕ್ಕೆ ಬೋಲ್ಸಿಟ್ಟು ಬರುತ್ತೆ. ಇವತ್ತು ಮನೆಯಾಗ ಬಿಡ್ಕೊಂಡಿದೀಯ, ಅಲ್ಲೂ ಇಲ್ಲೂ ಹೊಲದ್ಲು ಮನಿಲ್ದಲೇನಿ. ಹಾಂ ಮನಿಲ್ದಲೆ ಅಲ್ಲೂ ಇಲ್ಲೂ ಹೊಲ್ದವಳೆ. ತಿರ್ಗಾ ಇಂಥ ಮಾಡಿರಿ ಬೈಬೇಡ್ವಿ. ನಾನು ತಿರ್ಗಿ ನನ್ನ ಗಂಡಗೆ ಗೊತ್ತಾದ್ರೂ ಹೊರಗೆ ಕಳಿಸ್ತಾನಲ್ಲ, ನಾನು ಹೆಂಗೆ ಮಾಡೋಣ ಏನು ಎತ್ತ ಅಂತ ಹೇಳಿ ಸ್ವಲ್ಪನಾದ್ರೂ ಅವಳು ಯೋಚನೆ ಮಾಡ್ದಂಗೆ ಎಂಥ ಕೆಲಸ ಮಾಡೋಳು ನೋಡು. ಒಂದಿಟ್ಟು ಯೋಚನೆ ಮಾಡ್ಬೇಕಣ್ಣ, ಮನುಷ್ಯರಾದ್ಮೇಲೆ ಅರ್ಥ ಮಾಡ್ಕೋಬೇಕು. ಹ್ಞೂ ಯೋಟಾನ ತೀರ ಹಿಂಗೆ ಮಾಡೋದು ಒಳ್ಳೇದಲ್ಲ, ಅತಿಯಾಗಿ ಇಂಥವೆಲ್ಲ ಮಾಡಬಾರ್ದು.
ನಾವು ಅದನ್ನೇ ಕಣಮ್ಮ ಹೇಳೋದು. ಹ್ಞೂ, ಇಂಥವೆಲ್ಲ ಯಾಕೆ ಮಾಡ್ತೀಯಮ್ಮ, ಮಾಡಬೇಡ ಮನೆಯಾಗಿದ್ದ ಮೇಲೆ ಇಂಥವೆಲ್ಲ. ನೋಡು ಓದೋ ಹುಡುಗರು ಇಂಥವೇನೋ ಮಾಡೋದು, ಹುಡುಗಿ ಪಾಪ ಬರ್ಕಮಕ್ಕಿಲ್ಲ ಟೆಸ್ಟ್ ಇದ್ದಾವೆ ಅಂತ ಅಂಬೋದು. ಹ್ಞೂ, ಓದ್ಕೊಂಬಕ್ಕಿಲ್ಲ ಏನಿಲ್ಲ ಅಂತ ಬರ್ದಿರೋ ಅಂತ ನೋಡ್ಸ್ಗಳೆಲ್ಲ ಹಿಂಗೆ ಮಾಡೋದು, ತಗೊಂಡೋಗಿಲ್ಲ ಒಲಿಯಾಕೆ ಪಲಿಯಾಕೆ ಇಕ್ಕಿರ್ತಾಳೆ. ಹ್ಞೂ, ನೋಡಿ ಬಾಯಿ ಬಿಡ್ತಾಳೆ, ಬಾಯಿ ಬಿಡ್ಸೋದಿಲ್ಲ.
ನಾನೇ ಹಂಗೆ ಅಂಬ್ತೀನಿ, ಏ ಹುಡುಗಿ ಚೆನ್ನಾಗಿ ಓದ್ಬಾರ್ದು ಹೇಳಿ ಬೋಲ್ಜಮ್ಮ, ನಾನು ಏನೋ ಅನ್ಕೊಂಡಿದ್ದೆ. ಹ್ಞೂ ಮಸ್ಕಿಗೆಲ್ಲ ನಾನು ಹೋಗಿ ನನ್ನ ಮುಂದೆ ನಿಂತ್ಕೊಂಡು ಎಲ್ಲ ಮಾಡ್ದೆ. ಹ್ಞೂ ಏ ನೀನು ಹುಡುಗಿ ಓದಬಾರ್ದು ಕಣೆ, ಏನೋ ಒಂದು ಮಾಡಿ ಹೇಳ್ತೀನಿ, ನಿನ್ನ ಮಗಳು ಚೆನ್ನಾಗಿ ಓದ್ಬೇಕು ಕಣ್ ಸೋಡಮ್ಮ ಅಂತ ಅಂಬ್ತೀನಿ. ನೀಟ್ ಬಾಯಿ ಬಿಡಿಸ್ತೀನಿ, ಅದೆಲ್ಲ ಮಾರಮ್ಮಂತಾಗ ಹೇಳ್ಬೇಡ ಏಣ, ಅವಳು ಅತ್ಲ ಇತ್ಲ ಕೋಳ ಕೋಲ ಐತಾಳೆ. ಹ್ಞೂ ನಾನು ಹಂಗೆ ಅಂಬ್ತೀನಿ.
ಋತಮ್ ಇದ್ದಿದ್ರು ಆಸೆ ಐತಪ್ಪ, ಊರಿಗೆ ಹೋಗೈತಿ. ನಮ್ಮ ಋತಮ್ ಇದ್ದಿದ್ರೆ ಏನಿಲ್ಲ. ಹೆಂಗಾತ ಎಲ್ಲ ನೋಡ್ಕೊಂಡಿರೋದು ಮನೆ ತಗೆ. ಯಾಕೆ ನಮ್ಮ ಹುಡುಗರಿಗೆ ಏನು ತೊಂದರೆ ಆಗಂಗೆ ತೊಂದರೆ ಆಗ್ದಿಲ್ದಂಗೆ ನೋಡ್ಕೊಂಬದು.
ನನಗೆ ಋತು ಅಕ್ಕ ಇದ್ದಿದ್ರೆ ಋತು ಅಕ್ಕರ ಮನೆಗೆ ಇಕ್ತಿದ್ದೆ ಬ್ಯಾಗು ಬುಕ್ಕು ಎಲ್ಲಾನು. ಋತು ಅಕ್ಕ ಇಲ್ಲ. ಮಂಜಜ್ಜಿ ಏನಂತೈತೋ ಅಂತ ಹೇಳಿ ನಾನು ಅದಕ್ಕೆ ಅಲ್ಲಿಗೆ ಹೋಗಲ್ಲ. ಆ ಅಜ್ಜಿ ಒಂದೊಂದ್ಸತಿ ಚೆನ್ನಾಗಿರುತ್ತೆ, ಒಂದೊಂದ್ಸತಿ ಬೈತೈತಿ. ಏಳು ಮಂಜಮ್ಮ ಹೆಂಗಿರ್ತಾಳೆ ಅಂತ ಹೇಳೋಕ್ಕಾಗಲ್ಲ. ತಿಕ್ಲಿಡ್ ತಿಕ್ಲು ಬಟ್ಟೆ ಹಂಗೆ ಒಂದೊಂದ್ಸತಿ ಗನ್ವಾಗಿರ್ತಾಳೆ, ತಾಣ ಇಕ್ಕೋಗ್ರಿ ಅಂತಾಳೆ. ಒಂದ್ತಡೆ ಇಲ್ಲಿ ಇಕ್ತೀರಿ, ನಮ್ಮ ಮನೆಗೆ ಜಾಗಿಲ್ಲ, ಹಿಂಗೆ ಹಿಂಗೆ ಅಂತ ಏನೋ ಒಂದು ಮಾತಾಡ್ತಾಳೆ. ಬಿಡು, ಬೋತ್ತಾಳೆ ಅವಳು. ಒಂದು ಎರಡು ದಿನ ತವ್ರ ಮನೆಗೆ ಇದ್ದು ಬರೋಣ ಅಂತ ಹೋಗ್ಯಾಳ ಆಷಾಢಲ್ಲ. ಅದಕ್ಕೆ ಹುಡುಗರ್ನ ಕರ್ಕೊಂಡು ಅವರಪ್ಪ ಬರಲಿಲ್ಲ ಬರಲಿಲ್ಲ, ಎಸ್ ಒಂದು ದಿವಸ ಆತು, ಒಂದು ದಿವಸನೂ ಬರಲಿಲ್ಲಲ್ಲಮ್ಮ, ಹೋಗಿ ಅಲ್ಲೇ ಇದೆಯಾ ಅಂತ ಹೇಳಿ ಬೇಜಾರಾಗಾರಂತೆ ಆ ಹುಡುಗರು. ನಮಗೂ ಮೊಮ್ಮಕ್ಳು ಅಂಬೋದು ಆಸೆ ಇರಲ್ವೇ, ತಾಡಿಸ್ಬೇಕು ಅಂಬೋದು. ಬರೋದೇ ಇಲ್ಲ ಅಮ್ದು ಏನು ಕರೆದ್ರೆ ಅಂತಾರಪ್ಪ, ಯಾ ಸಿಟ್ಟಾಗದಂತೆ. ನೋಡಿ ಬರಲೇ ಇಲ್ಲ, ನೋಡಿ ಬರೋದೇ ಇಲ್ಲ ನಮ್ಮ ಋತಮ್ಮ ಅಂತೇಳಿ ಅದಕ್ಕೆ ಹೋಗ್ಯವಳೆ.
ಬರ್ಲಿ ತಡಿ ನಮ್ಮ ಚಿಕ್ಕಮ್ಮಗೆ. ಹ್ಞೂ, ಇದ್ದಾವೆ.
ಸುಮ್ಕಿರ್ ಪಾಪ, ನಾಗಮ್ಗೆ ಹೇಳೈನಿ, ನಾಗಮ್ಮೆಲ್ಲನ ಬಾಯಿ ಬಿಡಿಸ್ತಾಳೆ. ಆಗಲ್ಲಮ್ಮಂಗೆ ಮಾತಾಡಿ ಬಾಯಿ ಬಿಡಿಸ್ತಾಳೆ, ನೋಡೋಣ. ಏನಂತಾಳೆ ಏನು ಎತ್ತ ಅಂತೇಳಿ ನಾಗಮ್ಮೆಲ್ಲ ಬಾಯಿ ಬಿಡಿಸುತ್ತೆ. ಫೋನ್ ಇಕ್ಕಳಮ್ಮ ಹೇಳ್ತೀನಿ, ಫೋನ್ ಇಕ್ಕೊಂಡು ನಾಗಮ್ಮ ಅದನ್ನೆಲ್ಲ ರೆಕಾರ್ಡ್ ಮಾಡ್ಕೆ, ಅವಳು ಹೇಳೋದೆಲ್ಲ ಯಾತನ ಹೇಳೋದು. ಫೋನ್ ಆನ್ ಮಾಡ್ಕೆ ನೀನು, ಫೋನ್ ಆಡ್ಕೆ ಆನ್ ಮಾಡ್ಕೊಂಡು ಎಲ್ಲ ರೆಕಾರ್ಡ್ ಮಾಡ್ಕೆ ಹೇಳ್ತೀನಿ. ನಾಗಮ್ಮೆಲ್ಲ ಬಾಯಿ ಬಿಡ್ಸುತ್ತೆ, ಸುಮ್ಕಿರು. ನಾಗಮ್ಮ ಬಾಯಿ ಬಿಡಿಸೋದು ಐಡಿಯಾ ಮಾಡೈತಿ. ಚೌಡಮ್ಮತ್ತಾಗ ಹೆಂಗೆ ಬಾಯಿ ಬಿಡಿಸ್ಬೇಕು ಅಂಬೋದು ಗೊತ್ತಾಗೈತಿ ಇವಾಗ. ನೀನು ಅದು ಇದು ಮಾತಾಡೋಕೆ ಹೋದರೆ ಅವಳು ಯಾತು ಹೇಳಲ್ಲ ಯಾರ್ತಗೂ. ನೀನು ಸುಮ್ಮನೆ ಇದ್ಬಿಡು. ಆಮೇಲೆ ಈಗ ಅವು ನಾನು ಮಾಡಿಲ್ಲ ನಾನು ಮಾಡಿಲ್ಲ ಅಂತಾಳೆ. ಅದಕ್ಕೇನೆ ಅವಳು ಮಾತಾಡಲಿ, ಅವಳ ಬಾಯಾಗೆ ಬರಲಿ. ಆಮೇಲೆ ಅವಳ ಬಾಯಾಗೆ ಬಂದಮೇಲೆ ಆಮೇಲೆ ನಾವು ಚೆನ್ನಾಗಿರುತ್ತೆ ಮಾತಾಡೋಕ್ಕೆ. ಅದಕ್ಕಾಗಿನೇ.
ನಮ್ಮ ಚಿಕ್ಕಮ್ಮನ ಮೇಲೆ ಅಷ್ಟು ಸಿಟ್ಟು ಬರ್ತಿಲ್ಲ. ಅದಕ್ಕೆ ನಮ್ಮಪ್ಪ ಒಳ್ಳೆ ಐಡಿಯಾ ಮಾಡೈತೆ ನಮ್ಮ ಚಿಕ್ಕಮ್ಮಂತ ಬಾಯಿ ಬಿಡ್ಸೋಕ್ಕೆ. ಹ್ಞೂ ಹ್ಞೂ ಸುಮ್ಮನೆ ಹಿಂಗೆ ಬೈಕೆ ಮಾತ್ರ ಹಂಗೆ ಬೈಕಳಮ್ಮ ಅಂತೇಳಿ ಇವ ಆಂಟಿಗೆ ಹೇಳ್ಕೊಟ್ಟೈತೆ, ಅದೆಲ್ಲ ಏನು ಹೇಳುತ್ತೆ ಅಂತ ಹೇಳಿ ಹೇಳ್ಕೊಟ್ಟೈತೆ. ನೋಡ್ತಾ ಇರ್ರಿ, ಇನ್ನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.